ಪ್ರಸ್ತಾಪ ಮಾಡಬಹುದು ಇನ್ವೆಸ್ಟಿಗೇಷನ್ಸ್ಗೆ ಇದು ಬೇರೆ ಬೇರೆ ರೀತಿಯಲ್ಲಿ ರೂಪಗಳನ್ನು ತಗೋಬಹುದು ಅಂತ ಹೇಳಿ ನಾನು ಪ್ರಸ್ತಾಪ ಮಾಡಿದೆ ಆದರೂ ತಮ್ಮ ತಮ್ಮ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಯಾವತ್ತೂ ಕೂಡ ಒಪ್ತೇವೆ ತಾವು ಚರ್ಚೆಗೆ ಅವಕಾಶವನ್ನು ಕೊಟ್ಟರಿ ನನ್ನ ಒಂದೇ ವಿನಂತಿ ಮಾನ್ಯ ಸದಸ್ಯರುಗಳಲ್ಲಿ ಈ ವಿಚಾರ ರಾಜಕೀಯ ತಿರುವನ್ನ ತಗೋಬಾರ್ದು ಜೊತೆಗೆ ಧಾರ್ಮಿಕ ತಿರುವನ್ನು ಕೂಡ ತಗೋಬಾರ್ದು ನಾವು ಸರ್ಕಾರ ನಾವು ಯಾವುದೇ ಒತ್ತಡಕ್ಕೆ ಮಣಿದು ಎಸ್ ಐ ಟಿಯನ್ನು ನಾವು ಮಾಡಿಲ್ಲ ಲೆಟ್ ಮಿ ಮೇಕ್ ಇಟ್ ವೆರಿ ಕ್ಲಿಯರ್ ಸರ್ ದಿನೇಶ್ ಗುಂಡರಾವ್ ಅವರು ಹೇಳಿದಾರಲ್ಲ ಸರ್ ಅಧಿಕೃತವಾಗಿ ಗೃಹ ಸಚಿವನಾಗಿ ಹೇಳ್ತಾ ಇದ್ದೇನೆ ನಾವು ಯಾವುದೇ ಒತ್ತಡಕ್ಕೆ ನಾವು ಮಣ್ದಿಲ್ಲ ಮಣಿಯೋದು ಇಲ್ಲ ನಮ್ಮ ದೃಷ್ಟಿಕೋನ ಓನೆ ಸತ್ಯ ಹೊರಗಡೆ ಬರಬೇಕು ನ್ಯಾಯ ಕೊಡಬೇಕು ಧರ್ಮಸ್ಥಳದ ವಿಚಾರದಲ್ಲಿ ನಮಗೆಲ್ಲ ಅಪಾರವಾದ ಗೌರವ ಇದೆ ಭಕ್ತಿ ಇದೆ ನಾನು ಅನೇಕ ಸಂದರ್ಭದಲ್ಲಿ ಭೇಟಿ ಕೊಟ್ಟಿದ್ದೇನೆ ನಾನು ಅಬ್ದುಲ್ ಕಲಾಂ ಅವ್ರನ್ನ ಕರ್ಕೊಂಡು ಹೋಗಿದೆ ಅಲ್ಲಿ ಅವರು ರಾಷ್ಟ್ರಪತಿಗಳಾಗಿದ್ದಂಥ ಸಂದರ್ಭದಲ್ಲಿ ಐ ವಾಸ್ ದ ಮಿನಿಸ್ಟರ್ ಇನ್ ವೈಟಿಂಗ್ ಟು ಟೇಕ್ ಇಮ್ ಟು ಧರ್ಮಸ್ಥಳ ಅಲ್ಲಿನ ಸಂದರ್ಭದಲ್ಲಿ ಅವರು ಯಾ ಅವರು ಇಸ್ಲಾಂ ಧರ್ಮಕ್ಕೆ ಸೇರಿದ್ದವರಾಗಿದ್ದಾರೆ ಅಂತ ಹೇಳಿ ಅವರನ್ನು ಬೇರೆ ರೀತಿಯಲ್ಲಿ ಕಾಣಲಿಲ್ಲ ಅಂತಹ ಸ್ಥಳ ಅದು ಧರ್ಮಸ್ಥಳ ಅಂತ ಹೇಳಿದರೆ ಇಡೀ ಕೋಟಿ ಕೋಟಿ ಜನರಿಗೆ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಬೇರೆ ರಾಜ್ಯದಲ್ಲಿ ಇದೆ ಬೇರೆ ದೇಶಗಳಲ್ಲಿ ಭಕ್ತಿ ಇರ್ತಕ್ಕಂಥವ್ರು ಭಾಳ ಜನ ನಡ್ಕೊಳ್ತಾರೆ ಅದ್ರ ಬಗ್ಗೆ ಯಾರಿಗೂ ಕೂಡ ಡೌಟು ಬೇಡ ಅದ್ರ ಬಗ್ಗೆ ಬೇರೆ ವಿಚಾರದಲ್ಲಿ ಯೋಚನೆ ಮಾಡೋದು ಬೇಡ ಜೊತೆಗೆ ಅವರು ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತೇಳಿ ಯೋಚನೆ ಮಾಡಿದರೆ ಪದ್ಮಶ್ರೀ ಕೊಟ್ಟರು ಅವ್ರಿಗೆ ಸುಮ್ಮನೆ ಕೊಟ್ಟರು ಸನ್ಮಾನ್ಯ ವೀರೇಂದ್ರ ಹೆಗಡೆ ಅವರಿಗೆ ಪದ್ಮಶ್ರೀ ಕೊಟ್ಟರು ಸುಮ್ಮನೆ ಗೌರವ ಭಾರತ ಸರ್ಕಾರ ಕೊಡ್ತಾ ಸಮಾಜದಲ್ಲಿ ತಾವು ಹೇಳಿದ್ರೆ ಎಷ್ಟೋ ಜನ ಇವತ್ತು ಹೆಣ್ಣು ಮಕ್ಕಳೆಲ್ಲ ಬೀದಿಗೆ ಬರ್ತಾ ಇದ್ದಾರೆ ವಿರುದ್ಧವಾಗಿ ಆ ಹೆಣ್ಣು ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಜೀವನವನ್ನ ಕೊಡ್ತಕ್ಕಂಥ ಕೆಲಸ ಧರ್ಮಸ್ಥಳದ ಸಂಸ್ಥೆ ಮಾಡಿದೆ ಶಿಕ್ಷಣ ಸಂಸ್ಥೆಗಳು ಮಾಡಿದ್ದಾರೆ ಸಾವಿರಾರು ಜನ ಮಕ್ಕಳು ಇವತ್ತು ಗ್ರಾಜ್ಯುಯೇಟ್ಸ್ ಆಗಿದ್ದಾರೆ ಅವ್ರ ಜೀವನಗಳನ್ನು ಕಟ್ಕೊಂಡಿದ್ದಾರೆ ಆದರೆ ಇವ್ರ ಮೇಲೆ ಬಂದಂತ ಅಪಾದನೆಗೆ ಸತ್ಯ ಹೊರಗಡೆ ಬರಬಾರ್ದ ಅದನ್ನು ಹಾಗೆ ಇಟ್ಟುಕೊಂಡು ಜೀವಂತವಾಗಿ ಅದನ್ನು ಹಾಗೆ ಇಟ್ಟು ನಾವು ಅವ್ರ ಮೇಲೆ ಅಪಾದನೆ ಇಡಬೇಕಾ ಆ ಕಾರಣಕ್ಕಾಗಿ ನಾವು ಎಸ್ ಐ ಟಿಯನ್ನು ಮಾಡಿ ಸತ್ಯಶೋಧನೆ ಆಗಬೇಕು ಇದರಿಂದ ಅವರು ಹೊರಗಡೆ ಬರಬೇಕು ಅಂತ ಹೇಳಿ ನಾವು ಮಾಡಿರ್ತಕ್ಕಂಥ ನಾವ್ಯಾವ ಒತ್ತಡಕ್ಕೆ ಯಾರೋ ಹೇಳೋರು ಹೇಳ್ತಾರೆ ಬೇಕಾದಷ್ಟು ಜನ ಹೇಳ್ತಾರೆ ಇವತ್ತು ಆ ವ್ಯಕ್ತಿ ಬಂದು ತೋರಿಸಿದ ಹೌದು ನ್ಯಾಯದ ದೃಷ್ಟಿಯಿಂದ ನಾವು ಮಾಡುವಂತ ಕೆಲಸ ಪೊಲೀಸ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ ಹಂಗಂತೇಳಿ ಅವನು ಏನ್ ಹೇಳಿದ್ರು ಕೇಳ್ಕೊಂಡು ಏನ್ ಹೇಳಿದ್ರು ಮಾಡ್ಕೊಂಡು ಹೋಗುವಂತ ಪರಿಸ್ಥಿತಿಗೆ ಪೊಲೀಸ್ ಇಲಾಖೆ ಬರೋದಿಲ್ಲ ದರ್ ಈಸ್ ಅನ್ ಎಂಡ್ ಇಟ್ ಅಂತ್ಯ ಆಡ್ಲೇಬೇಕು ಆಡ್ತೀವಿ ಅವತ್ತಿಗಾದರೂ ಸತ್ಯ ಆಚೆ ಬರುತ್ತೆ ಅವತ್ತು ಆ ವ್ಯಕ್ತಿ ಏನು ಹೇಳಿದಾನೆ ಇವತ್ತು ಅದು ಅಸತ್ಯ ಆಗಿದ್ರೆ ಕಾನೂನಲ್ಲಿ ಅವನ ಮೇಲೆ ಶಿಕ್ಷೆ ಮಾಡೋದಕ್ಕೆ ಅವಕಾಶ ಇಲ್ವಾ ಈಗ ಹೊಸದಾಗಿ ಬಂದಿರತಕ್ಕಂಥ ಬಿ ಎನ್ ಎಸ್ ಎಸ್ ನಲ್ಲಿ ಅದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಯಾರು ಸುಳ್ಳು ಆಪಾದನೆ ಮಾಡ್ತಾರೆ ಯಾರು ಅಸತ್ಯ ಮಾಡ್ತಾರೆ ಅಂಥವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋದಕ್ಕೂ ಕೂಡ ಇವತ್ತು ಅವಕಾಶ ಇದೆ ಅದರಿಂದ ಸುಲಭನಾಗಿ ಯಾರೋ ಏನೋ ತಪ್ಪು ತಪ್ಪುದಾರಿಗೆ ತಗೊಂಡು ಹೋದರು ಅದನ್ನು ಅಂತ ಹೇಳಿ ತಿಳ್ಕೊಳ್ಳೋದು ಬೇಡ ಸರ್ಕಾರ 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 ಏನು ಏನು ಮಾಡಿದೆ ಸರ್ಕಾರ ಅಲ್ಲಲ್ಲ ಎರಡೇ ನಿಮಿಷ ಮುಗು ಮುಗಿಸ್ತೀನಿ ಏನು ಮಾಡಿದೆ ಸರ್ಕಾರ ಇಷ್ಟೊಂದು ತಾವು ಮಾತನಾಡಿದಂತೆ ಎಲ್ಲರೂ ಕೂಡ ಸರ್ಕಾರ ತಪ್ಪು ಮಾಡಿದೆ ಸರ್ಕಾರ ಏನು ತಪ್ಪು ಮಾಡಿದ್ದೀವಿ ವಾಟ್ ಈಸ್ ದ ಮಿಸ್ಟೇಕ್ ವಿ ಹ್ಯಾವ್ ಡನ್ ವಿ ಜಸ್ಟ್ ವಾಂಟ್ ಟು ನೋ ದ ಟ್ರೂತ್ ಅದು ಬಿಟ್ಬಿಟ್ಟು ಎಲ್ಲ ಸರ್ಕಾರ ಈಗ ಆಗಿದೆ ಅಂತೇಳಿ ಆಮೇಲೆ ಧಾರ್ಮಿಕ ವಿಚಾರಗಳನ್ನು ತಾವು ಮಾತಾಡಿದ್ವಿ ಯಾರಾದರೂ ನಾವು ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳಾಗಲಿ ನಾನಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಯಾರಾದರೂ ಸಚಿವರು ಆ ವಿಚಾರದಲ್ಲಿ ಏನಾದರೂ ಪ್ರಸ್ತಾಪ ಮಾಡಿದೀವಾ ವಿ ಹ್ಯಾವ್ ಗಿವನ್ ಎ ಫ್ರೀ ಹ್ಯಾಂಡ್ ಒಂದು ಫೋನ್ ಕಾಲ್ ಮಾಡಲಿಲ್ಲ ನಾವು ಯಾರು ಕೂಡ ಆ ಮುಖ್ಯಸ್ಥರಿಗೆ ಯಾಕೆಂದ್ರೆ ಸತ್ಯ ಆಚೆ ನಾಳೆ ನೀವು ಹೇಳ್ತೀರಿ ಹೌದು ನೀವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀರಿ ನಿಮ್ಮ ಸೂಚನೆ ಮೇಲೆ ನಡೀತಾ ಇದೆ ತನಿಖೆ ಅಂದರೆ ತನಿಖೆ ಆಗೋದಿಲ್ಲ ಅದು ಆದ್ದರಿಂದ ನಾವು ಇವತ್ತು ಮಾನ್ಯ ಅಧ್ಯಕ್ಷರೇ ಈ ವಿಚಾರ ನ್ಯಾಯಯುತವಾಗಿರಬೇಕು ಸತ್ಯ ಹೊರಗಡೆ ಬರಬೇಕು ಇದರಲ್ಲಿ ರಾಜಕೀಯ ಬರಬಾರ್ದು ಧರ್ಮನೂ ಬರಬಾರ್ದು ನ್ಯಾಯ ಬರಬೇಕು ದ ಟ್ರೂತ್ ಹ್ಯಾಸ್ ಟು ಔಟ್ ಇನ್ ದ ಫ್ರೇಮ್ ಫ್ರೇಮ್ ವರ್ಕ್ ಆಫ್ ದಿ ಲಾ ಅಷ್ಟನ್ನು ನಾನು ಹೇಳ್ತೇನೆ ವಿ ಹವ್ ಗಿವನ್ ದ ಎ ಫ್ರೀ ಹ್ಯಾಂಡ್ ಒಂದು ಫೋನ್ ಕಾಲ್ ಮಾಡಲಿಲ್ಲ ನಾವು ಯಾರು ಕೂಡ ಆ ಮುಖ್ಯಸ್ಥರಿಗೆ ಯಾಕೆಂದ್ರೆ ಸತ್ಯ ಆಚೆ ಬರ್ಬೇಕು ನಾಳೆ ನೀವು ಹೇಳ್ತೀರಿ ಹೌದು ನೀವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀರಿ ನಿಮ್ಮ ಸೂಚನೆ ಮೇಲೆ ನಡೀತಾ ಇದೆ ತನಿಖೆ ಅಂದರೆ ತನಿಖೆ ಆಗೋದಿಲ್ಲ ಅದು ಅದರಿಂದ ನಾವು ಇವತ್ತು ಮಾನ್ಯ ಅಧ್ಯಕ್ಷರೇ ಈ ವಿಚಾರ ನ್ಯಾಯಯುತವಾಗಿರಬೇಕು ಸತ್ಯ ಹೊರಗಡೆ ಬರಬೇಕು ಇದರಲ್ಲಿ ರಾಜಕೀಯ ಬರಬಾರ್ದು ಧರ್ಮನು ಬರಬಾರ್ದು ನ್ಯಾಯ ಬರಬೇಕು ದ ಟ್ರೂತ್ ಹ್ಯಾಸ್ ಟು ಔಟ್ ಇನ್ ದ ಫ್ರೇಮ್ ಫ್ರೇಮ್ ವರ್ಕ್ ಆಫ್ ದಿ ಲಾ ಅಷ್ಟನ್ನು ನಾನು ಹೇಳ್ತೇನೆ ಈ ವಿಚಾರ ರಾಜಕೀಯ ತಿರುವನ್ನು ತಗೋಬಾರ್ದು ಜೊತೆಗೆ ಧಾರ್ಮಿಕ ತಿರುವನ್ನು ಕೂಡ ತಗೋಬಾರ್ದು ನಾವು ಸರ್ಕಾರ ನಾವು ಯಾವುದೇ ಒತ್ತಡಕ್ಕೆ ಮಣಿದು ಎಸ್ ಐ ಟಿಯನ್ನು ನಾವು ಮಾಡಿಲ್ಲ ಲೆಟ್ ಮಿ ಮೇಕ್ ಇಟ್ ವೆರಿ ಕ್ಲಿಯರ್ ಸರ್ ದಿನೇಶ್ ಗುಂಡರಾ ಅವರು ಹೇಳಿದರಲ್ಲ ಸರ್ ಭಾಳ ಹೇಳ್ತ ಅಧಿಕೃತವಾಗಿ ಒಬ್ಬ ಗೃಹ ಸಚಿವನಾಗಿ ಹೇಳ್ತಾ ಇದ್ದಾನೆ ನಾವು ಯಾವುದೇ ಒತ್ತಡಕ್ಕೆ ನಾವು ಮಣ್ದಿಲ್ಲ ಮಣಿಯೋದು ಇಲ್ಲ ನಮ್ಮ ದೃಷ್ಟಿಕೋನ ಓನೇ ಸತ್ಯ ಹೊರಗಡೆ ಬರಬೇಕು ನ್ಯಾಯ ಕೊಡಬೇಕು ಉತ್ತರವನ್ನು ನಾನು ಸೋಮವಾರ ಕೊಡ್ತೀನಿ